ಇದೆಂತ ಬೇರೆ ಹಿಡ್ಕೊಂಡಿದ್ದೀರಾ?
ಇದು ನೋಡಿ ಮಂಗನ ಬೀಳು ಅಂತಾರೆ ಇಲ್ಲಿ.
ಹಾಂ.
ಇದು ಅಮೃತ ಬಳ್ಳಿ.
ಅಮೃತ ಬಳ್ಳಿ.
ಹಾಂ, ಇದಕ್ಕೆ ಮಂಗನ ಬೀಳು ಅಂತ ಹೇಳಿವಿ.
ಆದ್ರೆ ಇಲ್ಲಿಯವ್ರು ಏನಂತಾರೆ ಸ್ಥಳೀಯರು? ಹಾಂ.
ಜ್ವರ ಬಂದರೆ ಇದ್ರದ್ದು ಒಂದಿಷ್ಟು ಉದ್ದ ಇಷ್ಟೇ ಸಾಕು, ಇಷ್ಟು ಉದ್ದ ಕಟ್ ಮಾಡಿ ಜಜ್ಜಿ ಜೀರಿಗೆ ಹಾಕಿ ಒಂಚೂರು ಕಷಾಯ ಮಾಡಿ ಕುಡಿದು ಬಿಟ್ರೆ ಜ್ವರ ಬಿಡ್ತಿತ್ತು.
ಹಾಂ. ಹ್ಞೂ ಹ್ಞೂ ಹಾಂ. ಹ್ಞೂ
ಒಡ್ಲು ಜ್ವರ ಏನೇ ನೀವು ಹೊಟ್ಟೆ ಒಳಗೆ ಜ್ವರ ಇದ್ರೂ ಇದು.
ಓ. ಸೊ ಜಜ್ಜಿ ಅದಕ್ಕೆ ಕಷಾಯ ಅದು ಎಷ್ಟು ತಗೋಬೇಕು ಅದನ್ನು?
ಹಾಂ, ಒಂದು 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 ಲೋಟ ನೀರಿಡೋದು, ಒಂದಿಷ್ಟೇ ಉದ್ದ ಹಾಕಬೇಕು.
ಹಾಂ.
ಇದು ತುಂಬ ಸ್ಟ್ರಾಂಗ್ ಇದು.
ಸ್ಟ್ರಾಂಗ್, ಹಾಂ.
ನೀವು ಹೀಗೆ ಏನು ನೀವು ಅಮೃತ ಬಳ್ಳಿ ಅಂತ ಬರುತ್ತೆ, ಅದು ಇದ್ರದ್ದೇ ಇದು ಮಾಡಿರೋದು, ಕಸಿ ಕಟ್ಟಿ ಮಾಡಿರೋದು.
ಹ್ಞೂ ಓ ಹಾಂ.
ಇದು ನೋಡಿ, ಇದು ಮಂಗ ಇದನ್ನ ಹಿಡ್ಕೊಂಡು ನೇತಾಡ್ತವೆ ಇದರಲ್ಲಿ ಇದರಲ್ಲಿ ಮಂಗನ ಬೀಳು ಅಂತ ಕರಿತೀವಿ.
ಹ್ಞೂ ಹಾಂ.
ಇದು ಅಮೃತ ಬಳ್ಳಿ ಅಂತ ಅಂದ್ರೆ ಮಂಗನ ಬೀಳಿಗೆ ಅಮೃತ ಬಳ್ಳಿ.
ಮಂಗನ ಬೀಳು. ಹಾಂ. ಹ್ಞೂ
ನೋಡಿ, ಇದು ಒಳ್ಳೆ ಇಲ್ಲಿ ಚಕ್ರಾಕಾರದಲ್ಲಿ ಇರುತ್ತೆ ಇದು, ಹಿಂಗೆ ಕಟ್ ಮಾಡಿದಾಗ ಆಯ್ತಾ.
ಹ್ಞೂ ಹಾಂ.
ಇದನ್ನ ಒಂದಿಷ್ಟು ಹಾಕಿರ್ ಸಾಕು.
ಅಷ್ಟು ಹಾಕಿದ್ರೆ ಸಾಕು.
ನೀವು ಮೈಕೈ ನೋವು, ಜ್ವರ, ಒಡ್ಲು ಜ್ವರ ಏನೇ ಇದ್ರು, ಹಾಂ ಜಾಸ್ತಿ ತಗೋಬಾರ್ದು, ಜಾಸ್ತಿ ತಗೊಂಡ್ರೆ ಉಷ್ಣ.
ಹ್ಞೂ ಹ್ಞೂ ಆಮೇಲೆ ಜಾಸ್ತಿನೂ ತಗೊಳ್ಬಾರ್ದು. ಹಾಂ.
ಹಾಗಾಗಿ ಒಂದಿಷ್ಟೇ ಜಜ್ಜಿ ಹಿಂದೆಲ್ಲ ಕಷಾಯದ ಜೊತೆ ಸಾಯಂಕಾಲ ಸಂಜೆ ಮಳೆಗಾಲದಲ್ಲಿ ಕಷಾಯನೇ ಕುಡಿತಿದ್ದಿದ್ದು, ಯಾರು ಕಾಫಿ ಟೀ ಕುಡಿತಿರ್ಲಿಲ್ಲ.
ಹ್ಞೂ ಅಂದರೆ ಈ ವಾತಾವರಣಕ್ಕೆ ಒಳ್ಳೇದದು.
ಆ ಈ ಮಲೆನಾಡಲ್ಲಿ ಎಲ್ಲರೂ ನೀವು ಸಂಜೆ ಒಂದು ಪಾತ್ರೆ ಅಡುಗೆ ಆದ ಕೂಡಲೇ ಒಂದು ಪಾತ್ರೆಲಿ ಬೆಲ್ಲ ಹಾಕಿ ಕುದಿಸಿ ಈ ಅಮೃತ ಬಳ್ಳಿ, ಜೀರಿಗೆ, ಆಮೇಲೆ ಸೊಗದೆ ಬೇರು, ಈ ಥರದ್ದೆಲ್ಲ ಇಲ್ಲಿ ಏನು ಸಿಗುತ್ತೆ ಹಳ್ಳಿನಲ್ಲಿ ಅದನ್ನೇ ಜಜ್ಜಿ ಕಷಾಯ ಮಾಡಿ ಒಂದು ಪಾತ್ರೆನ ಅರ್ಧ ಪಾತ್ರೆ ಕುದಿಸಿ ಹಾಲು ಹಾಕಿ ಇಡೋರು.
ಹ್ಞೂ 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 ಹ್ಞೂ
ಸ್ಕೂಲಿಂದ ಬಂದ ಕೂಡಲೇ ಹಾಗೆ ಇಡ್ತಿದ್ರು.
ಹ್ಞೂ
ಸ್ಕೂಲಿಂದ ನಾವು ಬಂದ ಕೂಡಲೇ ಅದನ್ನ ಒಂದೊಂದು ಲೋಟ ಕೊಟ್ಟು ಹಾಲು ಹಾಕಿ ಕೊಡ್ತಿದ್ರು, ಅದನ್ನ ಕುಡಿತಿದ್ವಿ. ಹಿಂದೆ ನೋಡಿ ಯಾರಿಗೂ ಜ್ವರ ಬಂದ್ರೆ ಡಾಕ್ಟರ್ ಹತ್ರ ಎಲ್ಲಿ ಹೋಗ್ತಿದ್ರು. ಈಗೆಲ್ಲ ನೀವು ಡಾಕ್ಟರ್ ಬರೋ ಪ್ಯಾರಾಸಿಟಮಲ್ ತಿಂತಾರೆ, ಅದು ತಿಂತಾರೆ, ಇದು ತಿಂತಾರೆ ಅಂತ. ಇದನ್ನ ತಗೊಂಡ್ರೆ ಅಷ್ಟು ಒಳ್ಳೇದು.
ತಗೋಣ. ಹ್ಞೂ
ನೀವು ಕೊರೋನಾದಲ್ಲಿ ತುಂಬಾ ಜನ ನಮ್ಮ ಮನೆಗೆ ಹುಡ್ಕೊಂಡು ಬಂದ, ಅಮ್ಮ ಮಂಗನ ಬೀಳಂದ್ರೆ ಯಾವುದು, ಅಮೃತ ಬಳ್ಳಿ ಅಂದ್ರೆ ಯಾವುದು, ಅದನ್ನ ತಗೊಂಡ್ಬೇಕಂತಲ್ಲ ಅಂತ ಹೇಳಿ ಅಂತ.
ಹ್ಞೂ ಹ್ಞೂ
ಯಾಕೆಂದ್ರೆ ಜ್ವರಕ್ಕೆ ರಾಮಬಾಣ ಇದು ಅಂತ.
ಹ್ಞೂ ಹಾಂ
ನೋಡಿ ಮಂಗ ಏನೋ ತಿನ್ನುತ್ತೆ ಅನ್ಸುತ್ತೆ.
ಹಾಂ
ಮಂಗಗಳು ನೋಡಿ ನೀವು ಯಾರು ಡಾಕ್ಟರ್ ಹತ್ರ ಹೋಗ್ತಾರೆ ನೋಡಿ, ಡೆಂಗ್ಯೂ ಬಂದ್ರೆ ಅವು ಪಪ್ಪಾಯ ಎಲೆ ತಿಂತವೆ, ಈ ಮಂಗನ ಬೀಳು ಅಂತ ಇದ್ರ ಸೊಪ್ಪು ತಿಂತವೆ ಅವು.
ಹ್ಞೂ ಹಾಂ ಹ್ಞೂ
ಹಂಗಾಗಿ ಇದು ಅದ್ಭುತ ಔಷಧ ಇದು.
ಹ್ಞೂ.